ಯಾವುದೇ ರೀತಿ CS ಅವರಾಯಿತು, ಯು ಸಾಹೇಬ್ರಾಯ್ತು, ಇದಕ್ಕೆ ಯಾವುದಕ್ಕೂ ಉತ್ತರ ಇಲ್ಲ. ನಾವಾಗಲಿ ಜನಪ್ರತಿನಿಧಿಗಳು ಕೇಳಿದರೆ ಕಾಲಮ್ನೊಳಗೆ ಚೆಕ್ ಮಾಡ್ಕೊರಿ, ಲಭ್ಯವಿಲ್ಲ, ಒದಗಿಸಿರೋ ಕೇಳೋದು ತಪ್ಪ ನಾವು.
ನೋಡಿರಿ, ಇಲ್ಲೊಂದು ಪ್ರತಿಯೊಂದು ಕಾಲಮ್ನು ಇಲ್ಲಿ ನೋಡ್ರಿ ಇಲ್ಲೇ. ಸರಿ ಥರ ಇಲ್ಲೊಂದು ಸ್ವಲ್ಪ ಸನಿಕ್ ತೋರಿ. ಈ ಈ ಈ ಪ್ರತಿ ಎಂಡ್ ಕಾಲಮ್ ನೋಡ್ರಿ ಇದನ್ನು. ಪ್ರತಿಯೊಂದು ಕಾಲಮ್ನಲ್ಲಿ ಯಾವುದೇ ದಾಖಲಾತಿಗಳು ಲಭ್ಯವಿರುವುದಿಲ್ಲ ಅಂತ ಹಾಕ್ಯಾರ.
ಮತ್ತು 13 ತಿಂಗಳ ಗಂಟಲೆ CS ಅವರಾಯಿತು, ಯು ಸಾಹೇಬ್ರಾಯ್ತು, ಏನು ಮಾಡ್ತಾರಪ್ಪ ಹಂಗಾರೆ ಕೆಲಸ?
ಇದು ನಾವು ನಿಮ್ಗೆ ಕೊಡತ್ತಿರೋದು ಇದು ರಿಪೋರ್ಟ್ ರೀ. ಇದು
ಇದೇ ರಿಪೋರ್ಟ್.
2023-24ರದ್ದು. ಇಷ್ಟೆಲ್ಲ
NRG ಹಗರಣನೂ ಅದಾವ, ಅವನು ತೆಗಿತೀವಿ ಬೈಲಿಗೆ. NRG ಹಗರಣ ಅದಾವು ಇನ್ನೂ. ಯಾವುದೋ ಶೌಚಾಲಯ, ಯಾವುದೋ ಸ್ಕೂಲಿಗೆ ಶೌಚಾಲಯ ಹೋಗಿ ಯಾವುದೋ ವೈಯಕ್ತಿಕ ಆಸ್ತಿಯೊಳಗೆ ಶೌಚಾಲಯ ನಿರ್ಮಾಣ ಮಾಡಿದ್ದು, ಅದನ್ನು ನಮ್ಮ ಆಸ್ತಿ ಬಿಟ್ಟು ಕೊಡ್ತೀವಿ ಅಂದವರು ಅವ್ರು ಇವತ್ತಿಗೂ ಪತ್ತೆ ಇಲ್ಲ. ಅವ್ನು ಹೋದವ PDO. ಯೋ ತಿಂಗ್ಳಿಗೊಬ್ಬ ಯೋ ಸಾಹೇಬ್ರು ಚೇಂಜ್ ಮಾಡ್ತಾರೆ. ಗೌರ್ಮೆಂಟು ಹಂಗೆ ಐತಿ, ನಾವು ಹಂಗೆ ಇದೀವಿ, ನಡೆದು ಬಿಟ್ಟಿದ್ದೀವಿ ಅವರ ಅಷ್ಟೆ. ಈಗ ನೋಡಿರಿ 13 ತಿಂಗಳಾಯ್ತಾ ಇದು ಡೇಟ್ ಪ್ರಕಾರ. ಹಾಂ, ಜವಾಬ್ದಾರಿ ಯೋ ಸಾಹೇಬ್ರು ಆಗ್ತಾರೆ, ನಾವು ಆಗ್ತೀವಿ ರೀ. PDO ಏನು ಕ್ರಮ ತೊಗೊಂಡ್ರು ಅವರು ಯೋ ಸಾಹೇಬ?
ಏನು ಕ್ರಮ ತೊಗೊಂಡ್ರು ಅವ್ರ ಬಗ್ಗೆ?
ಏನು ತೊಗೊಂಡ್ರು ಹೇಳ್ರಿ, ಏನು ತೊಗೊಂಡ್ರು?
CS ಅವ್ರಿಗೆ ಕ್ರಮ ತೊಗೊಂಡ್ರು ಇಲ್ಲಿ?
ಒಂದು ಫೈಲು ಎರಡು ಫೈಲು ಓಕೆ, ಪ್ರತಿಯೊಂದು ಕಾಲಮ್ನ್ಯಾಗೂ ಡಾಕ್ಯುಮೆಂಟ್ಸು ಇಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ. 92 ಲಕ್ಷ ಅವ್ರ ಅಂದಾಜು ಪತ್ರಿಕೆ ಅಂತ ಇರ್ತೈತಿ, ಹೆಚ್ಚು ಕಮ್ಮಿ, ಹೆಚ್ಚು ಇರ್ಬೋದು ಕಮ್ಮಿನೂ ಇರ್ಬೋದು. ಅದು ನಾವು 92 ಲಕ್ಷ
ನಿಕ್ಕಿ 92 ಲಕ್ಷನ ಅದು, ಮತ್ತು ಅಂದಾಜು ಏನಿಲ್ಲ, ನಿಕ್ಕಿನೇ ಅದು. ಅದಕ್ಕೊಂದು ಡಾಕ್ಯುಮೆಂಟ್ಸ್ ಚಂದಾಗಿ ಇಟ್ಟಿಲ್ಲ.
13 ತಿಂಗಳಾಯಿತು, ಏನು ಉತ್ತರ ಕೊಟ್ರಪ್ಪ ಇದಕ್ಕೆ? ಅದು ಉತ್ತರ ಬರಲಾರ್ದಕ್ಕೆ ನಾವು ಬಿಟ್ಟಿಲ್ಲ, ಕೇಳ್ತಾ ಇದ್ದೀವಿ. ಲೇಖಿ ಮುಖಾಂತರ ಕೊಡ್ರಿ ಅಂತ ಕೇಳ್ತಾರೆ. ಲೇಖಿ ಮುಖಾಂತರ ಕೊಡಂಗಿದ್ರೆ ನಾವು ಯಾಕೆ ಇಲ್ಲಿ ಬಂದು ಕುಂದ್ರಬೇಕು ಅವ್ರು?
ಈಗ ಈಗ ಅಡ್ಜಸ್ಟ್ಮೆಂಟ್ ಮಾಡ್ಬೇಕು.
ಮತ್ತು ಇವರು ಅಧಿಕಾರಿಗಳನ್ನ ಯಾಕೆ ಕಳಿಸ್ಬೇಕ್ರಿ? ಇಲ್ಲೋ ಇದನ್ನು ಲೇಖಿ ಮುಖಾಂತರ ಕೊಡಂಗಿದ್ರೆ ಗ್ರಾಮ ಸಭೆಗೆ ಯಾಕೆ ಕಳಿಸ್ಬೇಕು?
ಲೇಖಿ ಮುಖಾಂತರ ಕೇಳೋರು.
ಅವ್ರು ಇದು ಮುಟ್ಟಿಸಿರ್ತಾರ ಇಲ್ಲ, ರೆಕಾರ್ಡೇಶನ್ ಮುಟ್ಟಿಸಿರ್ತಾರ ಇಲ್ಲ ಅವರಿಗೆ? ಲೋಕಾಯುಕ್ತ ಇವ್ರಿಗೆ, CS ಅವರಿಗೆ, ತಾಲೂಕು ಪಂಚಾಯತಿಗೆ ಮುಟ್ಟಿಸಿರ್ತಾರೋ ಇಲ್ಲ ಅವರು? ಅವ್ರ ಬಗ್ಗೆ ಏನು ಕ್ರಮ ತೊಗೊಂಡ್ರೆ ನೀವು PDO?
13 ತಿಂಗಳು 14 ತಿಂಗಳಾಯ್ತು ಈಗ.
ಅಲ್ಲ, ಇದನ್ನು ನೋಡಿದ್ರೆ ನನಗನ್ಸಿದ ಮಟ್ಟಿಗೆ ರಿಪೋರ್ಟ್ ಗಿಪೋರ್ಟ್ ಯಾರು ಆಫೀಸಲ್ಲಿ ನೋಡಲ್ಲ ಅನ್ನಂಗೆ ಕಾಣಿಸ್ತೈತೆ ರೀ.
ಟೋಟಲ್ ಎಂಟೈರ್ ನನ್ನ ಲೆಕ್ಕಕ್ಕೆ ಏನು ಗೊತ್ತು, ಯು ಸಾಹೇಬ್ ಆಯಿತು, ZP ಅವ್ರು ಆಯಿತು, ಯಾವುದು ಯಾವ ಪಂಚಾಯತಿ ಲೆಟರ್ ನೋಡಂಗಿಲ್ಲ ಅನ್ನೋ ಇದು ಖಾತೆ ಬುಕ್ಕ ಅಂತೀವಲ್ಲ ನಾವು, ಆ ಥರ ಯಾವುದು ನೋಡಲ್ಲ.
ಯಾರು ನೋಡಲ್ಲ ರೀ, ಸಂಬಂಧ ಇಲ್ಲ ಅಂತ
ಬಂತ ಅಲ್ಲಿ ಹೋಗಿರಪ್ಪ ಮುಂದಿನ ಕೆಲಸ ಮಾಡ್ರಿ ಅನ್ನೋ ಲೆಕ್ಕಕ್ಕೆ ಅದಾರ ಅನ್ನೋಂಗೆ ಆಯ್ತಿದ್ದು.
ನೋಡಲ್ಲ ಅನ್ನಂಗೆ.
ಏನು ನಂದಲ್ಲ, ನಮ್ಮ ಅಪ್ಪಂದಲ್ಲ, ಎಲ್ಲಿದೋ ಬರ್ತೈತಿ ಎಲ್ಲಿದೋ ಹೋಗತೈತಿ ಅನ್ನೋ ಲೆಕ್ಕಕ್ಕೆ ಅದಾರ ಅನ್ನೋ ವಿಚಾರ ನಮ್ಮ ತಲೆಯಾಗ ಬರಾಕುಂತೈತಿ. ಒಳ್ಳೇದಕ್ಕೆ ಬೆಲೆ ಇಲ್ಲ, ತಿನ್ನೋರು ತಿಂತಾರ, ಹೊಡೆದಾಡೋರು ಹೊಡೆದಾಡ್ತಾರೆ. ನಮ್ಮ ಕೆಲಸ ನಾವು ಮಾಡಿಕೊಂಡು ಬೆಳಗ್ಗೆ 8 ಗಂಟೆಗೆ ಬಂದು 10 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆಗೆ ಮನೆಗೆ ಹೋಗ್ಬಿಟ್ರೆ ಮುಗೀತು. ಇಷ್ಟ ಇವ್ರ ಕೆಲಸ. ಇದ್ರ ಬಿಟ್ಟು ಯಾರು ಇದು ಮಾಡಿ ಮಾಡಲ್ಲ.
ನೋಡಿ, ಸ್ವಲ್ಪ ಸೋಷಲ್ ಇದ್ರ ಅಡಿಟಿನ ಬಗ್ಗೆ ಸ್ವಲ್ಪ ಗಮನ ತೊಗೊಂಡು CS ಅವರು, EO ಸಾಹೇಬರು ಅದ್ರ ಬಗ್ಗೆ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ ಮತ್ತು
ಅವ್ರು
ನಾವು ಮುಂದೆ.
ಮುಂದೆ ಮತ್ತೆ ಬೇರೆ ಕ್ರಮ ತೊಗೋಬೇಕಾಗತ್ತೆ ನಾವು.
ಈ ಸಲ ಮತ್ತಿನ್ನು ನಾ ಎಲ್ಲ ಮುಖ್ಯ ಯಾರು ಸಚಿವರಿಗಾದರೂ ನಾವು ಇದನ್ನು ಲೆಟ್ರ್ ಹಾಕ್ತೇವೆ ನೋಡಿರಿ. ಅವ್ರಿಗೆ ಹಾಕಿ ಅವ್ರ ನಜರಿಗೆ ತೊಗೊಂಬರ್ತೀವಿ, ನೋಡೋಣ ರೀ ಏನಾಗುತ್ತಂತ.